ನಾಳೆ ಹತ್ತುವರೆಗೆ ಸರಿಯಾಗಿ ಕೋಟೆ ಆಂಜನೇಯ ಸ್ವಾಮಿ ದೇವಸ್ಥಾನ ಮುಂಭಾಗದಿಂದ ಡಿ ಸಿ ಕಚೇರಿಗಳ ದೊಡ್ಡ ದೊಡ್ಡ ಲೀಡರ್ಗಳ ಸಹಕಾರ, ಅವರ ಬೆಂಬಲದೊಂದಿಗೆ ನಾಳೆ ದೊಡ್ಡ ಮಟ್ಟದಲ್ಲಿ ಕಾಲ್ನಡಿಗೆ ಜಾಥಾ ಆಗ್ತದೆ. ದಯಮಾಡಿ ಮೈಸೂರಿನ ಕನ್ನಡ ಪರ ಚಿಂತಕರು, ಕನ್ನಡ ಪರ ಹೋರಾಟಗಾರರು, ಪ್ರಗತಿಪರ ಹೋರಾಟಗಾರರು ತಾವೆಲ್ಲರೂ ಸಹ ಬಂದು ಈ ಹೋರಾಟಕ್ಕೆ ಬೆಂಬಲವನ್ನ ಸೂಚಿಸೋದ್ರ ಮುಖಾಂತರ ಸರ್ಕಾರದ ಗಮನವನ್ನ ಸೆಳ ಸೆಳೆಯೋಣ ಅಂತ ತಮ್ಮೆಲ್ಲರಿಗೂ ಸಹ ವಿನಂತಿಯನ್ನ ಮಾಡ್ಕೊತಾ ಇದ್ದೇನೆ. ನನ್ನ ನೆಲ, ನನ್ನ ಉದ್ಯೋಗ, ನನ್ನ ಹಕ್ಕು ಅನ್ನುವ ಒಬ್ಬ ಉದ್ಯೋಗದ ವಿಚಾರವಾಗಿ ಇಟ್ಕೊಂಡು ಬಹಳ ದೊಡ್ಡ ಮಟ್ಟದಲ್ಲಿ ನೂರಾರು ಸಂಘಟನೆಗಳ ಬೆಂಬಲದೊಂದಿಗೆ ಒಂದು ದೊಡ್ಡ ಮಟ್ಟದ ಪ್ರತಿಭಟನೆಯನ್ನ, ಒಂದು ಕಾಲ್ನಡಿಗೆ ಜಾಥಾವನ್ನ ಹಮ್ಮಿಕೊಂಡಿದ್ದೇವೆ. ನಾಳೆ ಕನ್ನಡಿಗರ ಉದ್ಯೋಗ ಮತ್ತೆ ಕನ್ನಡ ನಾಮಫಲಕದ ಕುಚ್ಚ ವಿಚಾರವಾಗಿ ಸುಮಾರು ನೂರು ಸಂಘಟನೆಗಳ ಬೆಂಬಲದೊಂದಿಗೆ ಕನ್ನಡಾಂಬೆ ರಕ್ಷಣಾ ವೇದಿಕೆಯ ನೇತೃತ್ವದಲ್ಲಿ ಬಹಳ ಬೃಹತ್ ಮಟ್ಟದಲ್ಲಿ ಕಾಲ್ನಡಿಗೆ ಜಾಥಾವನ್ನ ಕೋಟೆ ಆಂಜನೇಯ ಸ್ವಾಮಿ ದೇವಸ್ಥಾನ ಮುಂಭಾಗದಿಂದ ಡಿ ಸಿ ಕಚೇರಿವರೆ ಡಿ ಸಿ ಕಚೇರಿ ಗಂಟ ಕಾಲ್ನಡಿಗೆ ಜಾಥಾವನ್ನು ಹಮ್ಮಿಕೊಳ್ಳಲಾಗಿದೆ. ಈ ಕಾರ್ಯಕ್ರಮಕ್ಕೆ ಚಾಲನೆಯನ್ನು ಖ್ಯಾತ ಸಾಹಿತಿಗಳಾದ ಬನ್ನೂರು ರಾಜುರವರ ಅಮೃತಾಸ್ತ್ರದಿಂದ ಚಾಲನೆಯನ್ನು ನೀಡಿ ಒಂದು ಟಮಟೆಯ ಸದ್ದಿನಿಂದ ಕನ್ನಡ ನಾಮಫಲಕವನ್ನು ಅಳವಡಿಸಿ ಇಲ್ಲ ಕನ್ನಡ ಬಿಟ್ಟು ತೊಲಗಿ ಅನ್ನುವ ಒಂದು ಗೇಹೆ ಮತ್ತು ಘೋಷಣೆಯನ್ನು ಕೂಗಿ ನನ್ನ ನೆಲ, ನನ್ನ ಉದ್ಯೋಗ, ನನ್ನ ಹಕ್ಕು ಅನ್ನುವ ಒಬ್ಬ ಉದ್ಯೋಗದ ವಿಚಾರವಾಗಿ ಇಟ್ಕೊಂಡು ಬಹಳ ದೊಡ್ಡ ಮಟ್ಟದಲ್ಲಿ ನೂರಾರು ಸಂಘಟನೆಗಳ ಬೆಂಬಲದೊಂದಿಗೆ ಒಂದು ದೊಡ್ಡ ಮಟ್ಟದ ಪ್ರತಿಭಟನೆಯನ್ನ, ಒಂದು ಕಾಲ್ನಡಿಗೆ ಜಾಥಾವನ್ನು ಹಮ್ಮಿಕೊಂಡಿದ್ದೇವೆ. ಖಂಡಿತ, ಯಾಕಂದ್ರೆ ಅದಕ್ಕೆ ನಾನು ಮೈಸೂರಿನ ಮತ್ತು ಮೈಸೂರು ಸುತ್ತಮುತ್ತಲಿನ ಶೇಕಡ ಹದಿನೈದು ಲ ಹದಿನೈದಕ್ಕೂ ಹೆಚ್ಚು ಲಕ್ಷ ಜನ ಮೈಸೂರು ಸುತ್ತಮುತ್ತಲು ವಾಸವಿದ್ದಾರೆ. ಅವ್ರಿಗೆಲ್ರಿಗೂ ಒಂದು ಕರೆಯನ್ನ ಇನ್ ತಮ್ಮ ವಾಹಿನಿ ಮುಖ ಮೂಲಕ ಕರೆಯನ್ನ ನೀಡೋದೇನಂತಪ್ಪ ಅಂದ್ರೆ, ನಮ್ಮ ಪೀಳಿಗೆಗೆ ಈ ರೀತಿ ನಮಗೆ ಇಷ್ಟು ಕಷ್ಟ ನೋವುಗಳಾಗ್ತಾ ಇದೆ, ಕರ್ನಾಟಕದಲ್ಲಿ ಕನ್ನಡಿಗನೇ ಸಾರ್ವಭೌಮ ಆಗಬೇಕು ಅಂತಂದ್ರೆ ಪ್ರತಿ ಮನೆಯಲ್ಲೂ ಕನ್ನಡದ ಬಾವುಟ, ಕನ್ನಡದ ಕಲೆ ಹೆಚ್ಚು ಬರಬೇಕು. ತಾವು ವಾಲಂಟ್ರಿಯಾಗಿ ತಾವು ನಾಳೆ ದಿನ ಪ್ರತಿಭಟನೆಗೆ ಬಂದು ಸರ್ಕಾರದ ಗಮನವನ್ನ ಸೆಳೆಯುವಂಥ ಕೆಲಸವನ್ನ ಮಾಡಿದ್ರೆ ಯಾವುದೇ ಸರ್ಕಾರ, ಜನರಿಂದ ಸರ್ಕಾರ, ಜನರಿಗಾಗಿ ಸರ್ಕಾರ, ಯಾರು ದೊಡ್ಡದಲ್ಲ ಸರ್ಕಾರ, ನಾವು ನಾವು ಆಯ್ಕೆ ಮಾಡಿರುವಂಥ ಸರ್ಕಾರ ಇರೋದು. ನಾವು ಸಿಡಿದೆದ್ದು ನಿಂತ್ರೆ ಯಾವ ಸರ್ಕಾರವೂ ಇರಲ್ಲ. ಸರ್ಕಾರ ನಮ್ಮ ಪ್ರತಿಭಟನೆಗೆ ಮತ್ತೆ ನಮ್ಮ ಹೋರಾಟಕ್ಕೆ ಸ್ಪಂದಿಸಿ ಅದಕ್ಕೆ ಒಂದು ಸಕಾರಾತ್ಮಕವಾಗಿ ಒಂದು ನಮಗೊಂದು ಆದೇಶವನ್ನ ತರ್ತದೆ ಅಂತ ವಿಶ್ವಾಸ ಇಟ್ಕೊಂಡು ಬಹಳ ದೊಡ್ಡ ಮಟ್ಟದಲ್ಲಿ ನಾಳೆ ಕರೆಯನ್ನ ಕೊಟ್ಟಿದ್ದೇವೆ. ಹೌದು, ಹೆಚ್ಚು ಸುಮಾರು ನೂರಕ್ಕೂ ರಾಜ್ಯಾದ್ಯಂತ ನೂರಕ್ಕೂ ಹೆಚ್ಚು ಸಂಘಟನೆಗಳು ನಮ್ಮ ಒಂದು ವಿಚಾರವನ್ನ ಎಲ್ಲರೂ ಸಹ ಪ್ರೀತಿಪೂರ್ವಕ ಒಪ್ಪಿ ನಾವು ನಿಮ್ಮ ಜೊತೆ ಕೈ ಜೋಡಿಸ್ತೀವಿ ಅಂತ ಎಲ್ಲ ಬೆಂಗಳೂರಿನಿರ್ಬೋದು, ಬೆಳಗಾಂನಿಂದ ಇರ್ಬೋದು, ಎಲ್ಲ ಚಾಮರಾಜನಗರ ಇರ್ಬೋದು, ಎಲ್ಲ ಸಂಘಟನೆಯವರು ಬರ್ತಾ ಇದ್ದಾರೆ. ಸುಮಾರು ಹೆಚ್ಚಕ್ಕೂ ನೂರು ಸಂಘಟನೆಗಳು, ಅಧಿಕ ಸಂಘಟನೆಗಳು ನಾಳೆ ಕೋಟೆ ಆಂಜನೇಯ ಸ್ವಾಮಿ ದೇವಸ್ಥಾನದ ಮುಂಭಾಗ ಬರ್ತಾ ಇದ್ದಾರೆ. ಆಮೇಲೆ ಸಾಕಷ್ಟು ದೊಡ್ಡ ದೊಡ್ಡ ಲೀಡರ್ಗಳೆಲ್ಲ ಬರ್ತಾ ಇದ್ದಾರೆ. ಯಾಕಂದ್ರೆ ಈಗ ಒಬ್ಬರ ಹೆಸರನ್ನ ಹೇಳಿದ್ರೆ ಒಬ್ರಿಗೆ ತಪ್ಪಾಗ್ತದೆ. ಹಾಗಾಗಿ ಎಲ್ಲ ಬಹಳ ದೊಡ್ಡ ಮಟ್ಟದ ಲೀಡರ್ಗಳೆಲ್ಲ ನಾಳೆ ಹತ್ತುವರೆಗೆ ಸರಿಯಾಗಿ ಕೋಟೆ ಆಂಜನೇಯ ಸ್ವಾಮಿ ದೇವಸ್ಥಾನ ಮುಂಭಾಗದಿಂದ ಡಿ ಸಿ ಕಚೇರಿಗಳ ದೊಡ್ಡ ದೊಡ್ಡ ಲೀಡರ್ಗಳ ಸಹಕಾರ, ಅವರ ಬೆಂಬಲದೊಂದಿಗೆ ನಾಳೆ ದೊಡ್ಡ ಮಟ್ಟದಲ್ಲಿ ಕಾಲ್ನಡಿಗೆ ಜಾಥಾ ಆಗ್ತದೆ. ದಯಮಾಡಿ ಮೈಸೂರಿನ ಕನ್ನಡ ಪರ ಚಿಂತಕರು, ಕನ್ನಡ ಪರ ಹೋರಾಟಗಾರರು, ಪ್ರಗತಿಪರ ಹೋರಾಟಗಾರರು ತಾವೆಲ್ಲರೂ ಸಹ ಬಂದು ಈ ಹೋರಾಟಕ್ಕೆ ಬೆಂಬಲವನ್ನ ಸೂಚಿಸೋದ್ರ ಮುಖಾಂತರ ಸರ್ಕಾರದ ಗಮನವನ್ನ ಸೆಳ ಸೆಳೆಯೋಣ ಅಂತ ತಮ್ಮೆಲ್ಲರಿಗೂ ಸಹ ವಿನಂತಿಯನ್ನ ಮಾಡ್ಕೊತಾ ಇದ್ದೇನೆ.